Omshanti. ನಾನು ಆತ್ಮ ನಿರ್ವಿಕಾರಿ ಆತ್ಮನಾಗಿದ್ದೇನೆ. ಸರ್ವ ವಿಕಾರಿ ಗುಣಗಳಿಂದ ಮುಕ್ತ ಆಗಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪರಮ ಪವಿತ್ರ ಆತ್ಮ ನಾನು. ಆತ್ಮಜ್ಯೋತಿಯಾದ ನಾನು ಶುದ್ಧ ಆತ್ಮನಾಗಿದ್ದೇನೆ. ವಿಕಾರದಿಂದ ಮುಕ್ತ ಆಗಿರುವ ನಾನು ಆತ್ಮ ಶ್ರೇಷ್ಠ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಪವಿತ್ರತೆಯ ಸಾಗರನ ಸಂತಾನನಾದ ನಾನು ವಿಕಾರಿ ಗುಣಗಳಿಂದ ಮುಕ್ತ ಆಗಿ ಸಂಪೂರ್ಣ ಪವಿತ್ರ ಆತ್ಮನಾಗುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನ ಆಗಿ ಪವಿತ್ರ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಪವಿತ್ರತೆಯ ದೇವತೆಯಾಗಿ ಮೇಲೆ ಹಾರುತ್ತಿದ್ದೇನೆ. ಪವಿತ್ರತೆಯ ಪ್ರಕಾಶದಿಂದ ಸಂಪನ್ನ ಆಗಿರುವ ಪವಿತ್ರ ಸೂಕ್ಷ್ಮ ದೇವತೆಯಾದ ನಾನು ಪವಿತ್ರತೆಯ ಶಕ್ತಿಯ ಕಿರಣವನ್ನು ವಿಶ್ವದ ನಾಲ್ಕೂ ಕಡೆ ಹರಡುತ್ತಾ ಇಡೀ ವಿಶ್ವವನ್ನು ವಿಕಾರದಿಂದ ಮುಕ್ತ ಮಾಡುತ್ತಿರುವ ಪವಿತ್ರತೆಯ ದೇವತೆಯಾಗಿದ್ದೇನೆ. ಪವಿತ್ರ ಸೂಕ್ಷ್ಮ ದೇವತೆಯಾದ ನಾನು ಈ ವಿಕಾರಿ ಜಗತ್ತಿನಿಂದ ದೂರ ಆಗಿ ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಸಂಪೂರ್ಣ ವಿಕಾರದಿಂದ ಮುಕ್ತ ಆಗಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಪವಿತ್ರತೆಯ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಸೂಕ್ಷ್ಮ ದೇವತೆಯಾದ ನನ್ನನ್ನು ಆಹ್ವಾನ ಮಾಡುತ್ತಿದ್ದಾರೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ತಮ್ಮ ಪವಿತ್ರ ಬಾಹುಗಳನ್ನು ಚಾಚಿ ಪವಿತ್ರ ಸೂಕ್ಷ್ಮ ದೇವತೆಯಾದ ನನ್ನನ್ನು ತಮ್ಮ ಸಮೀಪಕ್ಕೆ ಕರೆಯುತ್ತಿದ್ದಾರೆ. ಸೂಕ್ಷ್ಮ ದೇವತೆಯಾದ ನಾನು ಪವಿತ್ರತೆಯ ಸಾಗರನ ಪವಿತ್ರ ಬಾಹುಗಳಲ್ಲಿ ಸಮಾವೇಶ ಆಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಬಾಹುಗಳಲ್ಲಿ ಸಮಾವೇಶ ಆಗಿ ಪವಿತ್ರತೆಯ ಸಾಗರನಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿರುವ ಶ್ರೇಷ್ಠ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನ ಅಂಗ ಅಂಗದಿಂದ ಅನಂತ ಪವಿತ್ರತೆಯ ಶಕ್ತಿ ನನ್ನಲ್ಲಿ ಸಮಾವೇಶ ಆಗುತ್ತಿದೆ. ಪವಿತ್ರತೆಯ ಸಾಗರನ ಪವಿತ್ರ ಶಕ್ತಿಯ ಯೋಗದ ಅಗ್ನಿ ನನ್ನ ಜನ್ಮ ಜನ್ಮಾಂತರದ ವಿಕರ್ಮವನ್ನು ಭಸ್ಮ ಮಾಡುತ್ತಿದೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿಯಿಂದ ಸಂಪೂರ್ಣ ವಿಕಾರವನ್ನು ಸಮಾಪ್ತಿ ಮಾಡಿಕೊಂಡು ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಶ್ರೇಷ್ಠ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ನನಗೆ ಸರ್ವ ಸಂಬಂಧಿಯಾಗಿದ್ದಾರೆ. ಪವಿತ್ರತೆಯ ಸಾಗರ ತಂದೆ ತಂದೆಯಾಗಿ ಪವಿತ್ರತೆಯ ಶಕ್ತಿಯಿಂದ ನನಗೆ ಪಾಲನೆಯನ್ನು ನೀಡುತ್ತಿದ್ದಾರೆ.
ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ನನಗೆ ಸತ್ಯ ಶಿಕ್ಷಕ ಆಗಿ ನನ್ನನ್ನು ನಿರ್ವಿಕಾರಿ ಆತ್ಮನನ್ನಾಗಿ ಮಾಡುತ್ತಿದ್ದಾರೆ. ಪವಿತ್ರತೆಯ ಸಾಗರ ತಂದೆ ಸತ್ಯ ಸದ್ಗುರುವಾಗಿ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ಪವಿತ್ರ ಆತ್ಮಭವ ಎಂದು ನನಗೆ ವರದಾನವನ್ನು ನೀಡುತ್ತಿದ್ದಾರೆ. ಪವಿತ್ರತೆಯ ಸಾಗರನಿಂದ ಪರಮ ಪವಿತ್ರ ಆತ್ಮ ಆಗುವ ವರದಾನವನ್ನು ಪಡೆದು ವಿಕಾರಿ ಗುಣಗಳಿಂದ ಮುಕ್ತ ಆಗಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನೇ ನನ್ನ ಸತ್ಯ ಸ್ನೇಹಿತ ಆಗಿದ್ದಾರೆ. ಪವಿತ್ರತೆಯ ಸಾಗರ ತಂದೆ ನನಗೆ ಸರ್ವ ಸಂಬಂಧಿಯಾಗಿದ್ದಾರೆ. ಪವಿತ್ರತೆಯ ಸಾಗರನೇ ನನಗೆ ಪತಿಯಾಗಿದ್ದಾರೆ. ಪವಿತ್ರತೆಯ ಸಾಗರನೇ ನನ್ನ ಸಂಸಾರ ಆಗಿದ್ದಾರೆ. ಪವಿತ್ರತೆಯ ಸಾಗರನ ಪವಿತ್ರ ಸಂಸಾರದಲ್ಲಿರುವ ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯನ್ನು ಬಿಟ್ಟು ಈ ಜಗತ್ತಿನಲ್ಲಿ ನನಗೆ ಬೇರೆ ಯಾರೂ ಇಲ್ಲ.
ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆ ಮತ್ತು ನನ್ನ ಮಧ್ಯದಲ್ಲಿ ಬರುವ ಶಕ್ತಿ ಬೇರೆ ಯಾರಿಗೂ ಇಲ್ಲ. ಪವಿತ್ರತೆಯ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಪವಿತ್ರ ಆತ್ಮನಾದ ನನ್ನನ್ನು ಸೂಕ್ಷ್ಮವತನದಿಂದ ನಿರ್ವಿಕಾರಿ ಲೋಕ ಆಗಿರುವ ಪವಿತ್ರ ಲೋಕ ಆಗಿರುವ ಪರಮಧಾಮಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಆತ್ಮಜ್ಯೋತಿಯಾದ ನಾನು ನನ್ನ ಸೂಕ್ಷ್ಮ ಶರೀರವನ್ನು ಸೂಕ್ಷ್ಮವತನದಲ್ಲೇ ಬಿಟ್ಟು ಮಹಾಜ್ಯೋತಿಯಾದ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ನಿರ್ವಿಕಾರಿ ಲೋಕವಾದ ಪರಮಧಾಮವನ್ನು ತಲುಪಿದ್ದೇನೆ. ನಿರ್ವಿಕಾರಿ ಲೋಕದಲ್ಲಿ ವಿಕಾರದಿಂದ ಮುಕ್ತ ಆಗಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಪವಿತ್ರ ಆತ್ಮ ನಾನು. ಪವಿತ್ರ ಲೋಕವಾದ ಪರಮಧಾಮದಲ್ಲಿ ನಾಲ್ಕೂ ಕಡೆ ಪವಿತ್ರತೆಯ ಶಕ್ತಿ ಹರಡಿದೆ. ಪವಿತ್ರ ಲೋಕದಲ್ಲಿರುವ ಸಂಪೂರ್ಣ ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಪವಿತ್ರ ಲೋಕದಲ್ಲಿ ನನ್ನ ನಿಜ ಪವಿತ್ರ ಸ್ವರೂಪದಲ್ಲಿ ಸ್ಥಿತನಾಗಿರುವ ಪವಿತ್ರ ಆತ್ಮ ನಾನು. ಪರಮ ಪವಿತ್ರ ಆತ್ಮನಾದ ನಾನು ಪವಿತ್ರತೆಯ ಸಾಗರನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಪವಿತ್ರತೆಯ ಕಿರಣಗಳಿಗೆ ಆಕರ್ಷಿತ ಆಗಿ ಪವಿತ್ರತೆಯ ಸಾಗರನ ಬಳಿ ಹೋಗುತ್ತಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳ ಬಾಹುವಿನಲ್ಲಿ ಸಮಾವೇಶ ಆಗಿರುವ ನಿರ್ವಿಕಾರಿ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳ ಪ್ರವಾಹ ನನ್ನ ಮೇಲೆ ಬೀಳುತ್ತಿದೆ. ಅನಂತ ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪವಿತ್ರತೆಯ ಸಾಗರ ತಂದೆಯ ಸಮಾನ ಸ್ಥಿತಿಯ ಅನುಭವ ಮಾಡುತ್ತಿರುವ ಪವಿತ್ರ ಆತ್ಮ ನಾನು. ಪವಿತ್ರತೆಯ ಸಾಗರನ ಅನಂತ ಪವಿತ್ರತೆಯ ಶಕ್ತಿಯ ಕಿರಣಗಳ ಯೋಗದ ಅಗ್ನಿ ಆತ್ಮಜ್ಯೋತಿಯಾದ ನನ್ನ ಜನ್ಮ ಜನ್ಮಾಂತರದ ವಿಕರ್ಮವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ಪವಿತ್ರತೆಯ ಶಕ್ತಿಯ ಕಿರಣಗಳ ಯೋಗದ ಅಗ್ನಿ ನನ್ನ ಪಾಪವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ಯೋಗದ ಅಗ್ನಿಯಲ್ಲಿ ಪಾಪವನ್ನು ಭಸ್ಮ ಮಾಡಿಕೊಂಡು ಸಂಪೂರ್ಣ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರದಲ್ಲಿರುವ ಸಂಪೂರ್ಣ ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪವಿತ್ರತೆಯ ಕಿರಣಗಳಿಂದ ಸಂಪನ್ನ ಆಗಿರುವ ಶ್ರೇಷ್ಠ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಶಕ್ತಿಯಿಂದ ಜಗತ್ತನ್ನೇ ಪಾವನ ಮಾಡುತ್ತಿರುವ ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಸದಾ ಪವಿತ್ರತೆಯ ಸಾಗರನ ಜೊತೆ ಕಂಬೈಂಡ್ ಆಗಿದ್ದು ಸಾಗರದಷ್ಟು ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಶಕ್ತಿಯ ಪ್ರಕಂಪನವನ್ನು ಹರಡುತ್ತಿರುವ ಪರಮ ಪವಿತ್ರ ಆತ್ಮ ನಾನು. ವಿಶ್ವದ ನಾಲ್ಕೂ ಕಡೆ ಪವಿತ್ರತೆಯ ಶಕ್ತಿಯ ಕಿರಣವನ್ನು ಹರಡಿ ಸರ್ವ ಆತ್ಮರ ಪಾಪವನ್ನು ನಾಶ ಮಾಡುತ್ತಿರುವ ಪರಮ ಪವಿತ್ರ ಆತ್ಮ ನಾನು. ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿಯಿಂದ ಸರ್ವ ಆತ್ಮರ ವಿಕರ್ಮವನ್ನು ಸುಟ್ಟು ಭಸ್ಮ ಮಾಡುತ್ತಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ನಾನು ಆತ್ಮ ಇಡೀ ಜಗತ್ತನ್ನೇ ನಿರ್ವಿಕಾರಿ ಜಗತ್ತನ್ನಾಗಿ ಮಾಡುತ್ತಿರುವ ಪರಮ ಪವಿತ್ರ ಆತ್ಮನಾಗಿದ್ದೇನೆ. ಪಂಚತತ್ವದ ಪ್ರಕೃತಿಯನ್ನು ಪವಿತ್ರತೆಯ ಶಕ್ತಿಯಿಂದ ಪಾವನ ಮಾಡುತ್ತಿರುವ ಮಾಸ್ಟರ್ ಪವಿತ್ರತೆಯ ಸಾಗರ ನಾನಾತ್ಮನಾಗಿದ್ದೇನೆ. ಪವಿತ್ರತೆಯ ಸಾಗರನಿಂದ ಸಾಗರದಷ್ಟು ಪವಿತ್ರತೆಯ ಶಕ್ತಿಯನ್ನು ಪಡೆದು ಪವಿತ್ರ ಜಗತ್ತನ್ನೇ ನಿರ್ಮಾಣ ಮಾಡುತ್ತಿರುವ ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರ ತಂದೆ, ನೀವು ನನ್ನನ್ನು ಪಾಪದಿಂದ ಮುಕ್ತ ಮಾಡಿದ್ದೀರಾ. ನೀವು ನನ್ನನ್ನು ವಿಕಾರದಿಂದ ಮುಕ್ತ ಮಾಡಿ ನಿರ್ವಿಕಾರಿ ಆತ್ಮನನ್ನಾಗಿ ಮಾಡಿದ್ದೀರಾ. ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು.
ಬಾಬಾ, ನಿಮ್ಮ ಪವಿತ್ರ ಸಂಸಾರದಲ್ಲಿ ನನಗೆ ಸ್ಥಾನವನ್ನು ನೀಡಿ ನನ್ನನ್ನು ನಿಮ್ಮ ಸಮಾನ ಪವಿತ್ರ ಆತ್ಮನನ್ನಾಗಿ ಮಾಡಿದ್ದೀರಾ. ಭಾಗ್ಯವಿಧಾತ ತಂದೆ, ಪವಿತ್ರತೆಯ ಶಕ್ತಿಯಿಂದ ನನ್ನನ್ನು ಶ್ರೇಷ್ಠ ಭಾಗ್ಯಶಾಲಿ ಆತ್ಮನನ್ನಾಗಿ ಮಾಡಿದ್ದೀರಾ. ನಿಮಗೆ ಅನಂತ ಧನ್ಯವಾದಗಳು. ಬಾಬಾ, ಈ ಪವಿತ್ರ ಸಂಸಾರದಲ್ಲಿರುವ ನಿರ್ವಿಕಾರಿ ಆತ್ಮನಾದ ನಾನು ಸದಾ ಪವಿತ್ರತೆಯ ಸಾಗರನಾದ ನಿಮ್ಮ ಜೊತೆ ಕಂಬೈಂಡ್ ಆಗಿದ್ದು ಪವಿತ್ರ ಜಗತ್ತನ್ನು ನಿರ್ಮಾಣ ಮಾಡುವ ಕಾರ್ಯದಲ್ಲಿ ನಿಮಗೆ ಸಹಯೋಗವನ್ನು ನೀಡುತ್ತಿರುವ ಶ್ರೇಷ್ಠ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ನಾನು ಪರಮ ಪವಿತ್ರ ಆತ್ಮನಾಗಿದ್ದೇನೆ. Omshanti.